ಸುದೆ ಪಾಲಕನೇ ರಾಮ ದಶರಥನಂದನ ವಸುದೆ ಪಾಲಕನೇ, ಅಸುರರ ವಧಿಸಿದ ಸಮಸಾಹಸನೇ, ನಿನ್ನ ನೋಡಲಿಗೀಗ ಮಯೂರದಂತೆ ಕಣ್ಣುಗಳ ಗಣಿತ ಇರದೀಗ ಚಿಂತೆ. ದಶರಥನಂದನ ವಾಸುದೇ ಪಾಲಕನೇ.
ದಶರಥನಂದನ ರಾಮಚಂದ್ರವ, ಇಲ್ಲಿಯವರೆಗೆ ಅನವರತ ನಿನ್ನನ್ನು ಸೇವಿಸುತ್ತಿದ್ದಂತಹ ಜೀವ ಇದು. ಅಂದೊಂದು ದಿನ ರಾಮ ನಿರ್ಯಾಣದ ಸಂದರ್ಭದಲ್ಲಿ ನೀನೇ ಕರೆದಾಡಿದಂತಹ ಮಾತಲ್ವ ಪ್ರಭು, ಅನವರತವು ನನ್ನ ಧ್ಯಾನದಲ್ಲಿರುವಂತ ಪ್ರಭು, ಇಲ್ಲಿಯವರೆಗೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ನೀನಲ್ಲದೆ ಮತ್ಯಾರೂ ಇಲ್ಲ ಎನ್ನುವ ಹಾಗೆ ನಿನ್ನನ್ನು ಭಜಿಸುತ್ತಾ ಇದ್ದವ ನಾನು. ದಶರಥ ನಂದನನಾಗಿ ಪ್ರಪಂಚ ಮುಖದಲ್ಲಿ ಮರ್ಯಾದಾ ಪುರುಷೋತ್ತಮನಾಗಿ ರಾಮಚಂದ್ರವನ ನಾಮದಿಂದ ಅನೇಕ ಘಟನೆಗಳನ್ನ ಘಟಿಸಿ ಆಗಿದೆ. ಆದ್ರೆ ಈಗ ಯುಗವೇ ಬದಲಾಗಿದೆ ಎನ್ನುವ ಹಾಗೆ ನೀನೇ ಆಡಿದೆ.
ಸರಿ,
ಅದೆಷ್ಟೋ ಮನುಮುನಿಗಳು ನಿನ್ನ ದರ್ಶನ ಭಾಗ್ಯವನ್ನ ಕಾಣುವುದಕ್ಕೆ ಆಕಾಂಕ್ಷಿತರಾದ್ರೆ ಅವರ್ಯಾರಿಗೂ ನಿನ್ನ ದರ್ಶನದ ಭಾಗ್ಯ ಎನ್ನುವುದು ಲಭಿಸಲಿಲ್ಲವಾಗಿತ್ತೆ.
ಸರಿ,
ಆದ್ರೆ ನಿನ್ನ ಆಲಿಂಗನದ ಭಾಗ್ಯವನ್ನ ಅನುಭವಿಸಿದವ ಈ ಹನುಮಂತ. ಅದಕ್ಕಿಂತ ದೊಡ್ಡ ಬಹುಮಾನ ಇನ್ಯಾವುದು ಬೇಕು ಈ ಹನುಮನ ಜೀವನಕ್ಕೆ? ಅಷ್ಟು ಮಾತ್ರವೇ ಅಲ್ಲ, ಈಗ ಆಡಿದಂತೆ ಹದಿನಾರು ಸಾವಿರ ಗೋಪಿಕಾಂಗನೆಯರು ನಿನ್ನೊಟ್ಟಿಗೆ. ಹಾಗಿದ್ರೆ ಅವರೆಲ್ಲರೂ ಈ ಹಿಂದಿನ ಕಾಲದಲ್ಲಿ ಇರುವಂತಹ ಮನುಮುನಿಗಳ ಆಸೆಯೇ ಇಂದು ಗೋಪಿಕೆಯರಾಗಿ ಹುಟ್ಟಿರಬಹುದು ಎನ್ನುವ ಹಾಗೆ ಅನ್ನಿಸ್ತಾ ಇದೆ. ಆದ್ರೆ ನಿನ್ನನ್ನ ಹಾಡಿ ಹೊಗಳುವುದಕ್ಕೆ ಸಾವಿರ ನಾಲಿಗೆ ಉಳ್ಳ ಆದಿಶೇಷನಂತೆ ನನಗೆ ಆ ಸಾವಿರ ನಾಲಿಗೆ ಇಲ್ಲ ಪ್ರಭು, ಇರುವುದೊಂದೇ. ಇನ್ನು ನಿನ್ನನ್ನ ಕಣ್ತುಂಬಿಕೊಳ್ಳುವುದಕ್ಕೆ ಮಯೂರನಂತೆ ಸಾವಿರ ಕಣ್ಣುಗಳು ನನ್ನ ಪಾಲಿಗಿಲ್ಲ. ಇರುವ ಈ ಚರ್ಮ ಚಕ್ಷುಗಳಲ್ಲ, ಈ ಅಂತರಂಗದ ಚಕ್ಷುವಿನಲ್ಲಿ ನಿನ್ನನ್ನ ಅನವರತ ಇಡಿ ನಿನ್ನನ್ನ ಧ್ಯಾನಿಸುತ್ತಾ ನಿನ್ನನ್ನ ಕಾಣುತ್ತಾ ಇದ್ದಂತಹ ಜೀವ ಇದು. ಹಾಗಿದ್ರೆ ಇಲ್ಲಿಯವರೆಗೆ ಮಾಡುತ್ತಾ ಇದ್ದಂತಹ ಕಾಯಕ ರಾಮಧ್ಯಾನದಲ್ಲಿ.
ಸರಿ.
ಇನ್ನು ಮುಂದೆ ನಾನೇನು ಮಾಡಬೇಕು?
ಅದೊಂದು ಸಂದರ್ಭದಲ್ಲಿ ನನ್ನ ಅವತಾರವನ್ನು ಮುಗಿಸಿ ಮತ್ತೆ ಪುನಃ ವೈಕುಂಠವನ್ನು ಸೇರುವಂತಹ ಸಂದರ್ಭ, ಭರತನನ್ನು ಬಿಟ್ಟು ಹೋದ, ಲಕ್ಷ್ಮಣನನ್ನು ಬಿಟ್ಟು ಹೋದ, ಸೀತೆ ನನ್ನನ್ನು ಬಿಟ್ಟು ಹೋದಳು. ಹೀಗೆ ಅವರೆಲ್ಲ ಬಿಟ್ಟು ಹೋದಾಗಲೂ ಅಷ್ಟು ನೋವು ಆಗಲಿಲ್ಲ. ಬದುಕಿನಲ್ಲಿ ಅತ್ಯಂತ ವೇದನೆ ಆದದ್ದು ಯಾವ ಸಂದರ್ಭ ಕೇಳಿದ್ರೆ ನಿನ್ನನ್ನು ಕಳೆದುಕೊಳ್ಳುವಾಗ. ಆ ಸಂದರ್ಭದಲ್ಲಿ ನನಗೆ ಮಾತನ್ನು ಕೊಟ್ಟಿದ್ದೇನೆ, ಯುಗ ಯುಗದಲ್ಲೂ ಬಗೆ ಬಗೆ ಅವತಾರವನ್ನು ಎತ್ತುತ್ತೇನೆ, ಆ ಸಂದರ್ಭದಲ್ಲಿ ನಿನಗೆ ದರ್ಶನ ಭಾಗ್ಯ ಲಭ್ಯವಾಗ್ತದೆ ಅಂತೆ ದರ್ಶನವನ್ನು ಕೊಟ್ಟಿದ್ದೇನೆ. ಮಗನೇ, ನೇರವಾಗಿ ಮೇರುವನ್ನು ಸೇರು, ಮತ್ತೆ ಪುನಃ ತಪಸ್ಸನ್ನು ಆಚರಿಸು. ಕಾಯ್ತಾ ಜನಕವಾಗಿ.
ರಾಮ ರಾಮ ರಾಮ. ಬಾಗಿಲ ತೆರೆದಿರುವೆ ತಾಯೇ ಪೂಜೆ ಸೇವೆಯ ಸ್ವೀಕರಿಸು. ಬಾಗಿಲ ತೆರೆದಿರುವೆ ತಾಯೇ ಪೂಜೆ ಸೇವೆಯ ಸ್ವೀಕರಿಸು ಅಮ್ಮ, ಸೇವೆಯ ಸ್ವೀಕರಿಸು. ಹಸಿರಿನ ಪೂಜೆ ಮಾಡಿದೆಯಮ್ಮ, ಹಸಿರು ತೋರಣ ಕಟ್ಟಿದೆಯಮ್ಮ, ತುಪ್ಪದ ದೀಪ ಬೆಳಗಿದೆಯಮ್ಮ, ಮಲ್ಲಿಗೆ ಜಾಜಿ ಕಾದಿದೆಯಮ್ಮ, ಮಲ್ಲಿಗೆ ಜಾಜಿ ಕಾದಿದೆಯಮ್ಮ. ಬಾಗಿಲ ತೆರೆದಿರುವೆ, ಬಾಗಿಲ ತೆರೆದಿರುವೆ ತಾಯೇ ಪೂಜೆ ಸೇವೆಯ ಸ್ವೀಕರಿಸು ಅಮ್ಮ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ತಿರುಮನು ಪವನಾರಸನ ತಿರುಮನಮೋ ತಾತಯತ್ತದಿಂದತ್ತ. ಕೃಷ್ಣಾಯ ವಾಸುದೇವಾಯ ದೇವಕಿನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ. ಆ.